ಪ್ರಾಪರ್ಟಿನ ಸಬ್ ರಿಜಿಸ್ಟರ್ ನಮ್ಗೆ ರಿಜಿಸ್ಟರ್ ಮಾಡಿ ಕೊಡ್ತಾ ಇದಾರೆ ಅಂದಾಗ ಆ ಪ್ರಾಪರ್ಟಿಲಿ ಸಮಸ್ಯೆ ಇಲ್ಲ ಅನ್ಕೊಂಡ್ಬಿಟ್ರೆ ಅದು ನಿಮ್ಮ ಪರಿಕಲ್ಪನೆ, ಅದಕ್ಕೆ ಸಬ್ ರಿಜಿಸ್ಟರ್ ಹೊಣೆಗಾರಿಕೆ ಆಗಲ್ಲ. ಹತ್ತು ರೂಪಾಯಿ ಪ್ರಾಡಕ್ಟ್ಗೆ ಉಳ್ಸೋರ್ ನೀವು ಲಕ್ಷಾಂತರ ರೂಪಾಯಿಗಳನ್ನ ಹಿಂಗ್ ಬಿಡ್ತಾ ಇದ್ದೀರಾ. ಆ ಯಾರ್ಗೋಗಿ ಹೇಳ್ಬೇಕು?
ಇವತ್ತು ಈ ಮಾಲ್ ತಗೊಂಡಿದ್ದೀನಿ. ಈ ಮಾಲಲ್ಲಿ ಸಾವಿರ ಕೋಟಿ ಸಂಪಾದನೆ ಮಾಡಿದ್ದೀನಿ.
ಏನು ನಂಬಿಲ್ಲಿದೆ, ನಿಮ್ ದುಡ್ಡು ಕೊಡೋದ್ ಅಲ್ದಿರೆ ನಿಮ್ದು I D password ಕೊಡ್ತೀರಲ್ರಿ ನೀವು. ಪಾ ನೀವು ರೀ ನಿಜವಾದ ದೇವರುಗಳು.
ಸುಳ್ಳುಗಳೇ ಬರಗೆಟ್ಟ ಮನಸ್ಸುಗಳಿಗೆ ಹಿತ ನೀಡಿದಾಗ.
ಯಾರ್ದೋ ನಂಬಿಕೆ, ಯಾರ್ದೋ ವಿಶ್ವಾಸ, ಯಾರ್ದೋ ಲವ್, ಯಾರ ಮೇಲೋ ಇಂಟ್ರೆಸ್ಟು. ಸೊ ಇವ್ರ ಮೇಲೆ ಹಾಕಿದ್ರೆ ಇಂಟ್ರೆಸ್ಟು ಪ್ಲಸ್ ಇಂಟ್ರೆಸ್ಟು ಎರಡು ಸಿಗುತ್ತೆ.
ನನ್ನ ರಿಯಲ್ ಆಗಿ ನಾನೇನೋ ಮಾಡಿಲ್ಲ ಅಂತ ನಾನು ಸಾಯ್ಬಾರ್ದು ಸರ್, ಒಂದು ಪ್ರಯತ್ನ ಪಡ್ಬೇಕು ಇದಕ್ಕೆ.
ನಮ್ಮ ದೇಶದ ಲಾಂಛನದಲ್ಲಿ ನಾಲ್ಕು ಸಿಂಹಗಳಿದೆ. ಅವು ಯಾವನು ಅವು ಮಕಾನ ನೋಡಲ್ಲ. ಯಾಕಂದ್ರೆ
ನೀವೆಷ್ಟೇ ಒಳ್ಳೆ ಕೆಲಸ ಮಾಡಿ ಸರ್, ನಮ್ಮ ಜನಗಳಿಗಿರೋದು ವೆರಿ ಶಾರ್ಟ್ ಮೆಮೊರಿ ಸರ್.
ಪ್ರಜಾಪ್ರಭುತ್ವದಲ್ಲೂ ಇದೇ ತರ ನಾಲ್ಕು ಅಂಗಗಳಿದೆ.
What you people are doing? ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
ವಿಡಿಯೋ ಹೋಗಿಂದ ಮುಂಚೆ
ನಿಮಿಷ ಕೇಳ್ಕೊಳ್ಳಿ ಸರ್. The problem is ಮರ್ತೋಯ್ತು.
ನನ್ನ ವಿಡಿಯೋಲಿ ಬರೀ ಸಂಭಾಷಣೆ ಮಾತ್ರ ಇರೋದು ಗುರು, ಯಾವುದೇ ತರದ ಇಮೇಜ್ಗಳನ್ನ ನಾನು ಅಪ್ಲೋಡ್ ಮಾಡಲ್ಲ. ಈ ಇನ್ಫಾರ್ಮೇಶನ್ ಆಲ್ರೆಡಿ ಗೊತ್ತು, ಗೊತ್ತಿದ್ದನ್ನ ಹೇಳ್ತೀಯಾ ಅಂತ ಬೇರೆಯವ್ರು ಯಾರು ನನಗೆ ಹೇಳ್ಬಾರ್ದು ಅಂತ.
ಏಯ್ ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ಒಂದು ಐಟಮ್ ನ ಪರ್ಚೇಸ್ ಮಾಡಕ್ ಹೋಗುವಾಗ ಫಸ್ಟ್ ನಾವು ನೋಡೋದೇನೋ maximum retail price first check ಮಾಡು ಅಂತ ಹೇಳ್ತೀವಿ ಅಲ್ವರಾ? ಎಂ ಆರ್ ಪಿಗಿಂತ ಕಮ್ಮಿ ಬೆಲೆಗೆ ಪ್ರಾಡಕ್ಟ್ಗಳು ಸಿಗ್ತಾ ಇದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಜನ ತುಂಬು ತುಳುಕ್ತಾ ಇರ್ತಾರೆ.
Told you, who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ಸೊ ಒಂದು ಪ್ರಾಡಕ್ಟ್ಗೆ ಹಿಂಗಿರುವಾಗ ಒಂದು ಪ್ರಾಪರ್ಟಿಗೆ ಪ್ರೀ ಲಾಂಚ್ ಅಂತ ಒಂದು ರೇಟ್ ಕೊಟ್ಟು, ಅದಾದ್ಮೇಲೆ ಒಂದು ರೇಟ್ ಕೊಟ್ಟು, ಹಾಗೂ ಸೇಲ್ ಆಗಿಲ್ದಿರೆ ಇರುವ ಪ್ರಾಪರ್ಟಿಗಳಿಗೆ ಎಲ್ಲ ಡೆವಲಪರ್ಗಳು ಪ್ರಮೋಟರ್ಗಳು ಒಂದ್ ಕಡೆ ಕುತ್ಕೊಂಡು ಒಂದ್ ಮೇಳ ಮಾಡಿ ಅಲ್ಲಿ ಪ್ರಾಪರ್ಟಿಗಳಿಗೆ ಒಂದು ಆಫರ್ ಕೊಟ್ಬಿಟ್ಟು ಡಿಸ್ಪೋಸ್ ಮಾಡ್ತಾರಲ್ಲ, ಎಂತೆಂತ ಪ್ರಾಪರ್ಟಿ ಇರ್ತವೆ ಗೊತ್ತಾ ಅಲ್ಲಿ.
ಬನ್ನಿ, ಸದುಪಯೋಗ ಪಡಿಸ್ಕೊಳ್ಳಿ, ಎಕ್ಸೈಟಿಂಗ್ ಗಿಫ್ಟ್ಸ್ ಗಳನ್ನ ನಿಮ್ಮದಾಗಿಸ್ಕೊಳ್ಳಿ.
ಒಂದು ಪ್ರಾಪರ್ಟಿನ ರಿಜಿಸ್ಟ್ರೇಷನ್ ಮಾಡಕ್ ಹೋದಾಗ ಏನೂ ನೋಡಿಲ್ದೇ ರಿಜಿಸ್ಟ್ರೇಷನ್ ಮಾಡ್ಕೊಂತ ಇದೀರಲ್ಲ ನೀವು, ನಿಮ್ಗೆ ಏನ್ ಹೇಳ್ಬೇಕು ಅಂತಾನೆ ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು.
ಹಿಡಿಬೇಡಿ, ತಲೆ ಹೊಡಿಬೇಡಿ, ಎರಡು ಬಿಟ್ಟು ಇನ್ನೇನು ಮಾಡ್ತೀರಾ ಮಾಡ್ರಿ.
ನಿಮ್ ಶಾಪಿಂಗ್ ಎಲ್ಲ ಮುಗಿದ್ಮೇಲೆ ಲಾಸ್ಟ್ಗೆ ಬಿಲ್ಲಿಂಗ್ ಸೆಕ್ಷನ್ಗೆ ಹೋಗ್ತೀರಾ, ಬಿಲ್ ಮಾಡ್ತೀರಾ, ಬ್ಯಾಗಲ್ಲಿ ಹಾಕೊಂಡು ಮನೆಗ್ ಬರ್ತೀರಾ. ಆ ಬಿಲ್ಲಲ್ಲಿ ಆ ಪ್ರಾಡಕ್ಟ್ಗೆ ನಿಖರವಾದ ಬೆಲೆ ಏನು ಅಂತ ಚೆಕ್ ಯಾರಾದ್ ಮಾಡಿದೀರೇನ್ರಪ್ಪ? ಇವರು ಬ್ರೋಚರ್ ಅಲ್ಲಿ ತೋರ್ಸಿರ್ತಾರೆ.
ಸರ್ ಸರ್ ಒಂದೇ ಒಂದು ಕೇಳ್ತೀನಿ ಸರ್ ನಿಮ್ಮನ್ನ, ಓಕೆನಾ? ಇಷ್ಟೆಲ್ಲ ಮಾಡ್ತಿರಲ್ಲ ಸರ್.
ಅಲ್ಲಿ ಪ್ರಾಪರ್ಟಿ ಪರ್ಚೇಸ್ ಮಾಡಿರಿ ಅಂದ್ರೆ ನಿಮ್ಗೆ ಬೇಸಿಕ್ ಕಮ್ಯುನಿಟಿಗಳು ಅದಿರುತ್ತೆ ಇದಿರುತ್ತೆ ಅಂತೆಲ್ಲ ಬ್ರೌಸರ್ ಅಲ್ಲಿ ತೋರ್ಸಿರ್ತಾರೆ. ಏನ್ ಬ್ರೌಸರ್ ಅಲ್ಲಿ ತೋರ್ಸಿರ್ತಾರೋ ಅದು ಫಿಸಿಕಲ್ ಆಗಿ ಇರೋದೇ ಇಲ್ಲ. ಏನ್ ಫಿಸಿಕಲ್ ಆಗಿ ಹಾಕಿರ್ತಾರಲ್ಲ ಇಮ್ಯುನಿಟಿಗಳು, ಅಂತವ್ರಿಗೆ ಅಲ್ಲಿ ಸೈಟೇ ಕೊಡಲ್ಲ.
ತುಂಬಾ ಜನ ಅನ್ಕೊಳ್ಳೋದು ಏನಪ್ಪಾ ಅಂದಾಗ, ಒಂದ್ ಪ್ರಾಪರ್ಟಿನ ರಿಜಿಸ್ಟ್ರೇಷನ್ ಮಾಡಕ್ ಹೋದಾಗ ಸಬ್ ರಿಜಿಸ್ಟರ್ ಆಫೀಸ್ ಅವರು ಎಲ್ಲ ನೋಡ್ತಾರೆ, ಅವ್ರಿಗೆಲ್ಲ ಗೊತ್ತಿರುತ್ತೆ. ಅವ್ರು ಒಂದ್ ಪತ್ರನ ರಿಜಿಸ್ಟರ್ ಮಾಡಿದಾರೆ ಅಂದಾಗ ನಮ್ ಡಾಕ್ಯುಮೆಂಟ್ ಜೆನ್ಯೂನ್ ಅಂತ ಕೆಲವರು ತಿಳ್ಕೊಂತಾರೆ.
ನಿಮ್ಗೆ ಯಾಕೆ ಬೇಕದು?
ಕಂಪ್ನಿಯವ್ರ ಸ್ಟ್ರಾಟಜಿ ಏನಪ್ಪಾ ಅಂದಾಗ, ಒಂದು ಪ್ರಾಡಕ್ಟ್ ಮೂವ್ ಆಗಿಲ್ಲ ಅಂದಾಗ ಅದ್ರ ಜೊತೆಗೆ ಒಂದು ಫ್ರೀ ಪ್ರಾಡಕ್ಟ್ ಹಾಕ್ತಿವಿ ಅಂದಾಗ ಜನ ಆಟೋಮೆಟಿಕ್ಲಿ ತಗೊಂತಾರೆ, ಯಾಕಂದ್ರೆ ಅದ್ರ ಜೊತೆ ಫ್ರೀ ಐಟಮ್ ಇದೆಯಲ್ಲ ಅಂತ. ಸೊ ಲೇಔಟ್ ಮಾಡೋರು ಒಂದು ಹೊಸ ಸ್ಟ್ರಾಟಜಿನ ಕಲ್ತಿದ್ದಾರೆ. ಪ್ರಾಪರ್ಟಿಗೆ ಈ ಖಾತಾ ಇದೆ, ಎ ಖಾತಾ ಇದೆ ಅಂದ್ರೆ ಜನ ಕಣ್ ಮುಚ್ಕೊಂಡ್ ತಗಂತಾರೆ.
ನದಿ ಮೂಲ, ಋಷಿ ಮೂಲ ಅವೆಲ್ಲ ಹುಡ್ಕಕ್ ಹೋಗ್ಬಾರ್ದು.
ಒನ್ಸ್ ರಿಜಿಸ್ಟರ್ ಆಗ್ಬಿಡ್ಲಿ, ಆಮೇಲೆ ನೋಡ್ಕೊಳ್ಳೋಣ, ನಮ್ಮ ಹತ್ರ ಬಂದ್ ಕೇಳಾಕ ಬರ್ತಾರೆ.
ಅವನು ಹೇಳ್ತಾನೆ, ಅವ್ರನ್ನೇ ಅವನು ಹೇಳ್ತಾನೆ.
ಒಂದ್ ಪ್ರಾಡಕ್ಟ್ ಆಗ್ಲಿ ಅಥವಾ ಒಂದು ಪ್ರಾಪರ್ಟಿ ಆಗ್ಲಿ ಈ ತರ ಸಮಸ್ಯೆ ಇರುವಾಗ ನಮ್ ಜನ ಹೆಂಗ್ ಥಿಂಕ್ ಮಾಡ್ತಾರೆ ಗೊತ್ತಾ?
ಮಾಡೋ ಕೆಲಸ ಆನೆ ನಾನ್ ಬಿಟ್ರು ಕೆಲಸ ನಿಲ್ಲಲ್ಲ, ಗೊತ್ತಾಯ್ತ ಅದ್ರ ಪಟ್ಟ.
ನಾವು ಗೌರ್ಮೆಂಟ್ ರೇಟ್ಗಿಂತ ಜಾಸ್ತಿ ರಿಜಿಸ್ಟರ್ ಮಾಡ್ತಾ ಇದೀವಿ, ನಾಳೆ ಕೇಸ್ ಹಾಕ್ದೆ ಅಂದಾಗ ನಮ್ದು ವೈಟ್ ಮನಿ, ಯಾವನು ಕೆಮ್ಮಲ್ಲ. ನನಗ್ ಗೊತ್ತಿತ್ತು ಈ ತರ ಸಮಸ್ಯೆ ಬರುತ್ತೆ ಅಂತ, ಅದಕ್ಕೆ ನಾನು ಹೋಮ್ ಲೋನ್ಗೆ ಹೋಗಿರೋದು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಆನ್ಲೈನ್ ಅಲ್ಲಿ ಟ್ರೇಡಿಂಗು ಅದು ಇದು ನನಗ್ ಗೊತ್ತಿಲ್ಲ. ಒಂದ್ ಮಾಹಿತಿ, ಮೂವತ್ತೆರಡು ಸಾವಿರ ಕೋಟಿನ ಆನ್ಲೈನ್ ಅಲ್ಲಿ ಕಳ್ಕೊಂಡಿದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ.
ನನ್ನ ಹತ್ರ ಫಿಲ್ಟರ್ ಇಲ್ಲ ಮೇಡಮ್.
ಒಂದು ಪ್ರಾಡಕ್ಟ್ ಬಗ್ಗೆನೂ ಇನ್ಫಾರ್ಮೇಶನ್ ತಗೊಳಲ್ಲ, ಒಂದು ಪ್ರಾಪರ್ಟಿ ಬಗ್ಗೆನೂ ನೀಟಾಗಿ ಇನ್ಫಾರ್ಮೇಶನ್ ತಗೊಳಲ್ಲ. ಅದಲ್ದಿರೆ ಹೊಸದು ಆನ್ಲೈನ್ ಅಲ್ಲಿ ಈ ತರ ಅಮೌಂಟ್ಗಳನ್ನ ಕಳ್ಕೊಂತ ಇದೀರಲ್ಲ.
ಯಾರು ಬಂದ್ರು ನಾವು ಬದಲಾದ್ರೆ ಎಲ್ಲ ಬದಲಾಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಇನ್ನು ನೂರು ವರ್ಷ ಬೇಕು.
ಹತ್ತು ರೂಪಾಯಿ ಪ್ರಾಡಕ್ಟ್ಗೆ ಉಳ್ಸೋರ್ ನೀವು ಲಕ್ಷಾಂತರ ರೂಪಾಯಿಗಳನ್ನ ಹಿಂಗ್ ಬಿಡ್ತಾ ಇದೀರಾ. ಆ ಯಾರ್ಗೋಗಿ ಹೇಳ್ಬೇಕು?
ನಮ್ಮ ಹಣೆ ಬರಹನ, ಬದುಕೋ ರೀತಿನ ಇನ್ನೊಬ್ರಿಗೆ ಬರೆಯೋಕ್ ಬಿಡಬಾರ್ದು.
ಪ್ರಾಪರ್ಟಿಗೆ ಇನ್ವೆಸ್ಟ್ ಮಾಡ್ಬೇಕು, ಇಲ್ಲ ಅಂದ್ರೆ ಶೇರ್ ಮಾರ್ಕೆಟ್ ಅಲ್ಲಿ ಹಾಕ್ಬೇಕು. ಅವಾಗ್ಲೇ ಗುರು ನಿಂದು ಒಂದ್ ರೂಪಾಯಿ ಇರೋದು ಹತ್ತು ರೂಪಾಯಿ ಆಯ್ತದೆ ಅಂತ ತುಂಬಾ ಜನ ಹೇಳ್ತಾರೆ. ಪ್ರಾಪರ್ಟಿನ ಸಬ್ ರಿಜಿಸ್ಟರ್ ನಮ್ಗೆ ರಿಜಿಸ್ಟರ್ ಮಾಡಿ ಕೊಡ್ತಾ ಇದಾರೆ ಅಂದಾಗ ಆ ಪ್ರಾಪರ್ಟಿಲಿ ಸಮಸ್ಯೆ ಇಲ್ಲ ಅನ್ಕೊಂಡ್ಬಿಟ್ರೆ ಅದು ನಿಮ್ಮ ಪರಿಕಲ್ಪನೆ, ಅದಕ್ಕೆ ಸಬ್ ರಿಜಿಸ್ಟರ್ ಹೊಣೆಗಾರಿಕೆ ಆಗಲ್ಲ. ಆದ್ರೆ ಈ ಎರಡು ಮಾರ್ಕೆಟ್ ಅಲ್ಲೂ ದುಡ್ಡುಗಳನ್ನ ಹಾಕೊಂಡು ನಾಮ ಹಾಕೊಂತ ಇರೋರು ತುಂಬಾ ಜನ ಇದಾರೆ ಇವಾಗ. ಯಾರ್ದೋ ನಂಬಿಕೆ, ಯಾರ್ದೋ ವಿಶ್ವಾಸ, ಯಾರ್ದೋ ಲವ್, ಯಾರ ಮೇಲೋ ಇಂಟ್ರೆಸ್ಟ್. ಸೊ ಇವ್ರ ಮೇಲೆ ಹಾಕಿದ್ರೆ ಇಂಟ್ರೆಸ್ಟ್ ಪ್ಲಸ್ ಇಂಟ್ರೆಸ್ಟ್ ಎರಡು ಸಿಗುತ್ತೆ ಅಂತೆಲ್ಲ ಆಸೆ ಬಿದ್ದು ದುಡ್ಡು ಹಾಕಿ ಕಳ್ಕೊಂಡು ಒಂದ್ ಕಡೆ ಕುತ್ಕೊಂಡು ಫುಲ್ಲು ಮಬ್ಬಾಗಿ ಮಲ್ಕೊಳ್ಳೋರು ಈಗ್ಲೂ ಇದ್ದಾರೆ.
ನಾನು ಇವತ್ತವರೆಗೂ ಒಬ್ರಿಗೆ ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ.
ಲೀಗಲ್ ಅಡ್ವೈಸರು, ಲೀಗಲ್ ಒಪಿನಿಯನ್ ಅವರು ಒಂದ್ ಮಾತು ಹೇಳ್ತಾರೆ, ಈ ಸೈಟ್ ನ ಯಾಕೆ ತಗೊಂತಾ ಇದೀಯಾ ಅಂತ.
ಪ್ರೊಸೀಡ್.
Your honour, ನನ್ನ ಕಕ್ಷಿದಾರರು.
ಇನ್ನು ಕೆಲವ್ರು ಹೇಳ್ತಾರೆ, ತಗೋ ನಾನಿದ್ದೀನಿ ತಲೆ ಕೆಡ್ಸ್ಕೊಂಬಿಡ ಅಂತ ಅವ್ರು ಹೇಳೋರು ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ನಾಳೆ ಬಂದ್ರೆ ನನ್ನ ಹತ್ರನೇ ಬರ್ಲಿ ಇವನು ಅಂತ. ಇದೆಲ್ಲ ನಿನ್ಗೆ ಯಾಕೆ ಗುರು, ಇದೆಲ್ಲ ಹೇಳಿದ್ರೆ ಏನ್ ಪ್ರಯೋಜನ? ಒಂದ್ ರೂಪಾಯಿ ಇನ್ವೆಸ್ಟ್ ಮಾಡಿಲ್ಲದೆ ನೀವು ಲಕ್ಷ ಲಕ್ಷ ದುಡಿಬೋದು. ಜಸ್ಟ್ ನಾವು ಹೇಳ್ಕೊಡುವ ಪ್ರೋಗ್ರಾಮ್ ಮೀಟಿಂಗ್ ನ ಅಟೆಂಡ್ ಮಾಡಿ, ಪ್ರೋಗ್ರಾಮ್ ಅಲ್ಲಿ ಪಾಲ್ಗೊಳ್ಳಿ, ನಾಲೆಜ್ ಬೆಳೆಸ್ಕೊಳ್ರಿ, ನಿಮಗ್ ದುಡ್ಡು ಬರುತ್ತೆ ಅಂತ. ಏನಕ್ಕೆ ಹೇಳ್ತಾ ಇದೆ ಅಂದ್ರೆ, ಈ ಕೋತಿ ಇದೆಯಲ್ಲ ಅದು ತಾನ್ ಕೆಡೋದಿಲ್ದಿರೆ ವನನೆಲ್ಲ ಕೆಡ್ಸ್ಬಿಡ್ತಂತೆ. ಈ ಮನುಷ್ಯನು ಹಂಗೇನೆ, ಅವ್ನ್ ಹಾಳಾಗೋದಲ್ದಿರೆ ಅವನ್ ಜೊತೆಲಿರೋರು ಎಲ್ಲಾರು ಒಂದು ಸೈಡ್ನ ತಗೊಳ್ಳೋರು. ನೀವು ನಿಮ್ ಲಾಯರ್ನ ನಂಬಲ್ಲ, ಡೆವಲಪರ್ನ ನಂಬಲ್ಲ, ಲ್ಯಾಂಡ್ ಓನರ್ನ ನಂಬಲ್ಲ, ಪ್ರಮೋಟರ್ನ ನಂಬಲ್ಲ. ಲೊಕೇಶನ್ ವಿಸಿಟ್ ಮಾಡಕ್ಕೆ ಬಸ್ಸು, ಕಾರು, ಕ್ಯಾಬು ಅಲ್ಲಿ ಕಳಿಸಿ ಮಧ್ಯಾಹ್ನ ಊಟ ಹಾಕಿ ಒಂದು ಬೋಧನೆ ಕೊಡ್ತಾರೆ. ಏಯ್ ಇದು ಕಣ ಇಲ್ಲಿ ಹಾಕ್ಬೇಕು, ಅವಾಗ್ಲೇ ನಮ್ದು ಡಬಲ್ ಆಗೋದು ಅನ್ನೋ. ನಾವ್ ಮಾಡೋ ಪ್ರೋಗ್ರಾಮ್ ಅಲ್ಲಿ ನಮ್ಮ ಟ್ರೈನಿಗಳಿಗೆ ಒಂದು ಡೆಮೋ ತೋರಿಸಿ, ಡೆಮೋ ಅಕೌಂಟ್ ಕೊಟ್ಟು ಅವ್ರಿಗೆ ಟ್ರೈನಿಂಗ್ ಕಲ್ಸಿ, ಅದ್ರಲ್ಲಿ ಹೇಗೆ ದುಡ್ಡು ಮಾಡೋದನ್ನ ಟ್ರೈನ್ ಅಪ್ ಮಾಡಿ ಅವ್ರಿಗೊಂದು ಅಕೌಂಟ್ ಓಪನ್ ಮಾಡಿ ಬಿಸ್ನೆಸ್ ಮಾಡೋ ಐಡಿಯಾಗಳನ್ನ ಕೊಡ್ತೀವಿ. ಯಾರನ್ನು ನಂಬಿಲ್ದಿರೋರು ಸಬ್ ರಿಜಿಸ್ಟರ್ನ ಮಾತ್ರ ಯಾಕ್ರಿ ನಂಬ್ತೀರಾ? ಯಾಕಂದ್ರೆ ಅವರೇ ಅಲ್ವಾ ನಿಮ್ ಪ್ರಾಪರ್ಟಿಗೆ ನೋಂದಣಿ ಮಾಡ್ಕೊಡೋದು. ಮೋಟಿವೇಶನ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾನೆ ಅಂದ ತಕ್ಷಣ ಅವ್ನ ಕಂಪ್ನಿ ರಿಜಿಸ್ಟರ್ ಆಗಿದೆಯೋ ಆಗಿಲ್ವೋ, ಜಿ ಎಸ್ ಟಿ ಇದೆಯೋ, ಸರ್ಟಿಫಿಕೇಟ್ಗಳಿದೆಯೋ, ಅವನದು ಕರೆಂಟ್ ಅಕೌಂಟ್ ಏನು ನೋಡಿಲ್ಲದೆ, ಏನು ನಂಬಿಲ್ಲದೆ ನಿಮ್ ದುಡ್ಡು ಕೊಡೋದಲ್ದಿರೆ ನಿಮ್ದು I D password ಕೊಡ್ತೀರಲ್ರಿ ನೀವು. ಪಾ ನೀವು ರೀ ನಿಜವಾದ ದೇವರುಗಳು. ಸೊ ಇವಾಗ ನಿಮ್ಗೆ ಗೊತ್ತಾಗಿರುತ್ತೆ ಈ ಎರಡು ಫೀಲ್ಡ್ ಅಲ್ಲಿ ಮೋಸ ಹೋಗಿರೋರು ಯಾರು ಅಂತ. ಸೊ ನಿಮ್ಗೆ ಅರ್ಥ ಆಗಿರುತ್ತೆ ಅಲ್ವರಾ? ಸೊ ಇಲ್ಲಿವರೆಗೂ ಈ ವಿಡಿಯೋ ನೋಡಿರೋರ್ಗೆ ಹೃತ್ಪೂರ್ವಕ ಧನ್ಯವಾದಗಳು. ಯಾರ್ಯಾರೋ ಎಲ್ಲೆಲ್ಲೋ ಏನೇನೋ ಆಗ್ತಾ ಇದ್ದೀರಾ. ಇಲ್ಲೊಬ್ಬ ನಾನು ಬಡ್ಕಂತ ಇದ್ದೀನಿ, ನಾನು ಒಂದ್ ಲೆವೆಲ್ ತಗೊಂಡೋಗ್ರಿ, ನಾನು ಒಂದ್ ಲೆವೆಲ್ ಆಯ್ತೀನಿ, ಏನಂತೀರಾ?
ಇದಿನ್ನೂ ಮೊದಲ ಅಧ್ಯಾಯ ಕಥೆ.